ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಅಕ್ಕನ ಮಗನ ಉಪನಯನದ 4 ವ್ಲಾಗನ್ನು ಹಾಕಿದ್ದೀನಿ ನಾನು. ಇದು ನಾಂದಿ ದಿನ ಮಧ್ಯಾಹ್ನದ ವ್ಲಾಗ್. ಇದು ಊಟ ಎಲ್ಲ ಆದಮೇಲೆ ಮನೆಯಲ್ಲಿ ತುಂಬ ಸೆಕೆ ಆಗ್ತಾ ಇತ್ತು ಅಂತೇಳಿ ಹೊರಗಡೆ ಎಲ್ಲ ಓಡಾಡ್ಕೊಂಡು ಬರೋಣ ಅಂತೇಳಿ ನಾನು, ಅಪ್ಪ, ಅಮ್ಮ ವಾಕ್ ಮಾಡೋಣ ಅಂತ ಬಂದ್ವಿ ತೋಟದ ಕಡೆಗೆ. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಇವಾಗ ತುಂಬ ಸೆಕೆಯಾಗಿರೋದ್ರಿಂದ ಈ ರೀತಿ ತೋಟದಲ್ಲೆಲ್ಲ ಓಡಾಡ್ತಾ ಇದ್ದರೆ ತಂಪು ಅನಿಸುತ್ತೆ, ಒಳ್ಳೆ ಗಾಳಿ ಕೂಡ ಬೀಸ್ತಾ ಇದೆ. ಇಲ್ಲಿ ನೋಡಿ, ಕೋಕೋ ಗಿಡದಲ್ಲಿ ಕೋಕೋ ಕಾಯಿ ಹಾಕ್ಕೊಂಡಿದೆ. ಮನೆ ಒಳಗೆ ಹೋಗೋದೇ ಬೇಜಾರೀಗ. ಇಲ್ಲೊಬ್ಬರು ತೆಂಗಿನಕಾಯಿ ಕೊಯ್ತಾ ಇದ್ರು, ಅವ್ರ ಜೊತೆಗೆ ಮಾತಾಡ್ತಾ ಇದ್ವಿ. ಅವ್ರು ಹೇಳ್ತಾ ಇದ್ರು, ತುಂಬ ಸೆಕೆ, ಮನೆಗೆ ಹೋಗೋದೇ ಬೇಡ ಅನ್ಸುತ್ತೆ, ಕೆಲಸ ಮಾಡ್ತಾ ಇದ್ರು ತೋಟದಲ್ಲೇ ಇದ್ಬಿಡೋಣ ಅನ್ಸುತ್ತೆ ಅಂತ ಹೇಳ್ತಿದ್ರು. ನಾವು ಕೂಡ ಹಾಗೆ ಹೇಳ್ತಾ ಬಂದ್ವಿ, ಮನೆಗೆ ಹೋಗೋದೇ ಬೇಜಾರು ಅಂತೇಳಿ. ಇಲ್ಲೂ ಕೂಡ ಪಾಪ ಇವಾಗೆಲ್ಲ ತೋಟಕ್ಕೆ ನೀರಿಲ್ಲ ಅಂತೆ ಇಲ್ಲೆಲ್ಲ ಹೇಳ್ತಾ ಇದ್ರು. ತುಂಬ ಜನ ಸಿಕ್ಕಿದ್ರು ತೋಟದಲ್ಲಿ, ಮಾತಾಡ್ತಾ ಬಂದ್ವಿ. ನೀರೇ ಇಲ್ಲ, ತುಂಬ ಕಷ್ಟ, ಎಲ್ಲ ಒಣಗೋಗ್ತಾ ಇದೆ ಅಂತ ಹೇಳ್ತಾ ಇದ್ರು. ಹಾಗೆ ಇಲ್ಲಿ ಕಡ ಕಾಣಿಸ್ತು, ದರೆ ಹತ್ರ ನೋಡೋಣ ಅಂತ ಬಂದ್ವಿ. ದರೆ ಆಚೆ ತುಂಬ ಕಡಗಳೆಲ್ಲ ಓಡಾಡ್ತಾ ಇತ್ತು. ದರೆ ಎಲ್ಲ ಕುಸಿದು ಬಿದ್ದುಬಿಟ್ಟಿದೆ ಇಲ್ಲಿ. ದರೆ ಆಚೆ ಕಾಡು ಪ್ರಾಣಿಗಳೆಲ್ಲ ಇದೆ ಅಂತೆ, ಕೆಳಗಡೆ ನೀರು ಕುಡಿಯೋದಕ್ಕೆ ಅಂತ ಬರ್ತಿತ್ತು ಅಂತ ಹೇಳ್ತಾ ಇದ್ರು. ಇವಾಗ ಅಲ್ಲೂ ಕೂಡ ನೀರಿಲ್ಲ, ಬತ್ತೋಗಿದೆ ಅಂತಿದ್ರು. ನೋಡಿ, ಇಲ್ಲೆಲ್ಲ ದೆರ್ಕನ್ನು ಕಟ್ಟಿಟ್ಟಿದ್ದಾರೆ ಗೊಬ್ಬರ ಮಾಡೋದಕ್ಕೆ ಅಂತ. ದೆರ್ಕಂದರೆ ಒಣಗಿದ ಎಲೆಗಳು. ಹಾಗೆ ತೋಟದ ಕಡೆ ಎಲ್ಲ ವಾಕಿಂಗ್ ಮಾಡಿಕೊಂಡು ಬರ್ತಾ ಇರುವಾಗ ಇಲ್ಲಿ ಬೇಲಿ ಹತ್ರ ಒಂದು ಬಳ್ಳಿಗೆ ತುಂಬ ಸುಂದರವಾದಂಥ ಒಂದು ಕಾಡು ಆಗಿತ್ತು, ತುಂಬ ಚೆನ್ನಾಗಿತ್ತು ಅಂತ ಕಿತ್ಕೊಂಡೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡೋದಕ್ಕೆ, ರೆಡ್ ಕಲರಲ್ಲಿದೆ ಇದು. ಇಲ್ಲೆಲ್ಲ ಬೇಲಿಗೆ ಬಳ್ಳಿ ಹಬ್ಬಿಸಿದ್ದಾರೆ. ಹಾಗೆ ಇಲ್ಲೆಲ್ಲ ಮಾವಿನಕಾಯಿ ಎಲ್ಲ ಹಾಕ್ಕೊಂಡಿದೆ, ಮಾವಿನಕಾಯಿ, ಗೇರಹಣ್ಣು. ಇಲ್ಲೆಲ್ಲ ಬೇಲಿ ಸೈಡೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆದಂಥ ಹೂಗಳೆಲ್ಲ ಹಾಕ್ಕೊಂಡಿತ್ತು. ಹಾಗೆ ನೋಡ್ತಾ ಬಂದ್ವಿ, ತುಂಬ ಚೆನ್ನಾಗಿತ್ತು. ಒಂಥರ ವಾತಾವರಣ ಕೂಡ ಕೂಲಾಗಿತ್ತು. ಹಾಗೆ ಖುಷಿ ಕೂಡ ಬಂದ್ಲು. ಇಲ್ಲಿ ಕೆಂಪು ಮುರುಗಲು ಮತ್ತು ಬಿಳೆ ಮುರುಗಲೆಲ್ಲ ಹಾಕ್ಕೊಂಡಿತ್ತು. ಅವ್ರ ಮನೆಯವ್ರನ್ನ ಕೇಳಿಬಿಟ್ಟು ಒಂದು 2-3 ಬಿಳೆ ಮುರುಗಲನ್ನ ಕೊಯ್ಕೊಂಡ್ಲು.
ಆಹಾ, ಏನು
ಬಿಳಿ ಮುರುಗಲಕಾಯಿ ರುಚಿದ್ದ
ಹುಳಿ ಇರ್ತು ಮತ್ತೆ.
ಉಪ್ಪರ ತಿನ್ನು. ಇಲ್ಲಿ ಕಾಣಿಸ್ತಾ ಇದೆಯಲ್ವಾ, ಇದಕ್ಕೆ ನಮ್ಮ ಕಡೆ ಎಲ್ಲ ಗಾವಡಸ್ಲ ಹಣ್ಣು ಅಂತ ಹೇಳ್ತಾರೆ. ಇದು ಕಾಯಿ ಹಣ್ಣಾದಾಗ ಅದು ಹಳದಿ ಬಣ್ಣಕ್ಕೆ ತಿರುಗತ್ತೆ, ಗೋಲ್ಡ್ ಕಲರ್ ಕಾಣಿಸುತ್ತೆ. ಅದಕ್ಕೆ ನಾವು ಗಾವಡಸ್ಲ ಹಣ್ಣು ಅಂತ ಹೇಳೋದು. ರಾಮಫಲ ಅಂತ ಕರೀತಾರೆ ಇದನ್ನು. ತುಂಬ ಟೇಸ್ಟಿಯಾಗಿರುತ್ತೆ ಮಾತ್ರ. ಇದು ತುಂಬ ಕಾಸ್ಟ್ಲಿ ಕೂಡ ಬೆಂಗಳೂರು ಕಡೆ ಎಲ್ಲ. ಅಕ್ಕ ಮದುವೆ ಹಾಕ್ಕೊಂಡು ಹೋದಾಗ ಮೊದಲು ಅವ್ರದ್ದು ಜಾಯಿಂಟ್ ಫ್ಯಾಮಿಲಿ ಇತ್ತು. ಇದು ಅವರ ದೇವ್ರ ಮನೆ. ಇವಾಗ ಡಿವೈಡ್ ಆದಮೇಲೆ ಬೇರೆ ದೇವ್ರ ಮನೆಯನ್ನು ಮಾಡ್ಕೊಂಡಿದ್ದಾರೆ. ಅವತ್ತು ವ್ಲಾಗನ್ನು ಮತ್ತೆ ಕಂಟಿನ್ಯೂ ಮಾಡಲಿಲ್ಲ. ಇದು ಮಾರನೇ ದಿನ ಬೆಳಿಗ್ಗೆ ಮಾತೃ ಭೋಜನದ ಸಮಯದಲ್ಲಿ ತೆಗೆದಂಥ ಫೋಟೋ. ನಾನು ಹೋಗೋದಕ್ಕೆ ಲೇಟ್ ಆಗಿತ್ತು, ಆ ಟೈಮಲ್ಲಿ ನಾನು ಇರಲಿಲ್ಲ. ಅಕ್ಕ ಮತ್ತು ಅಮ್ಮ ಎಲ್ಲ ಕಾಲ ಮೇಲೆ ಕೂರಿಸ್ಕೊಂಡ್ಬಿಟ್ಟು ಊಟವನ್ನು ಮಾಡಿಸಿದ್ದು. ಮಾತೃ ಭೋಜನ ಆದಮೇಲೆ ತಲೆ ಕೂದಲನ್ನು ತೆಕ್ಕೊಳ್ಳುವಂಥದ್ದು.
ತಲೆಯನ್ನು ಕೆಲವರು ಸುತ್ತಲೂ ಬೋಳಿಸ್ಕೊಂಬಿಟ್ಟು ಹಿಂದ್ಗಡೆ ಶಿಕೆಯನ್ನು ಬಿಟ್ಕೊಳ್ತಾರೆ, ಕೆಲವರು ಈಗ ಸ್ವಲ್ಪ ಮಾತ್ರ ಕೂದಲನ್ನು ತೆಕ್ಕೊಳ್ತಾರೆ. ಮುಂಚೆ ಎಲ್ಲ ಇದೇ ರೀತಿ ತಲೆಯನ್ನು ಸುತ್ತಲೂ ಬೋಳಿಸ್ಕೊಂಬಿಟ್ಟು ಶಿಕೆಯನ್ನು ಬಿಟ್ಕೊಳ್ತಾ ಇದ್ರು. ಕೃತಿಕ್ ಕೂಡ ಅದೇ ರೀತಿ ಮಾಡಿಸ್ಕೊಳ್ತಾ ಇದ್ದಾನೆ. ಉಪನಯನವಾದ ತಕ್ಷಣ ವಟುವಿಗೆ ಒಂದು ದೀಕ್ಷೆ ಅನ್ನೋದು ಪ್ರಾರಂಭವಾಗುತ್ತೆ. ಗಾಯತ್ರಿ ಉಪಾಸನೆಯನ್ನು ಮಾಡೋದಕ್ಕೆ, ಗಾಯತ್ರಿ ಜಪದ ಉಪಾಸನೆಯನ್ನು ಮಾಡೋದಕ್ಕೆ. ತಲೆಯನ್ನು ಸುತ್ತಲೂ ಬೋಳಿಸ್ಕೊಂಡು ಹಿಂದ್ಗಡೆ ಕೂದಲನ್ನು ಬಿಡ್ತಾರೆ, ಜುಟ್ಟನ್ನು ಬಿಟ್ಕೊಳ್ತಾರೆ. ಅದಕ್ಕೆ ಶಿಕೆ ಅಂತ ಕರೀತಾರೆ. ಇದನ್ನ ಬಿಡೋದ್ರಿಂದ ಮನಸ್ಸನ್ನು ಕೇಂದ್ರೀಕರಿಸಲು ಅನುಕೂಲವಾಗುತ್ತೆ. ಉಪನಯನ ಆಗೋರು ಚಿಕ್ಕವರು ಇರ್ತಾರೆ, ಅವರಿಗೆ ಹುಡುಗಾಟದ ಬುದ್ಧಿ ಇರುತ್ತೆ. ಉಪನಯನ ಆಗಿದ್ದೇ ತುಂಬಾ ಬದಲಾಗ್ಬಿಡ್ತಾರೆ. ದೇಹ ಮತ್ತು ಮನಸ್ಸನ್ನು ಹಿಡಿತದಲ್ಲಿಟ್ಕೊಳ್ಳೋದಕ್ಕೆ ಇದು ಸಹಕರಿಸುತ್ತೆ. ಜಾಸ್ತಿ ಕೂದಲಿದ್ರೆ ಜುಟ್ಟು ಬಿಟ್ಕೊಳ್ತಾರೆ, ಸ್ವಲ್ಪ ಕೂದಲಿದೆ ಅಂದರೆ ಹಿಂದ್ಗಡೆ ಕೂದಲನ್ನು ಬಿಟ್ಟಿಡ್ತಾರೆ, ಆಮೇಲೆ ಜುಟ್ಟು ಬರುತ್ತೆ. ಹಿಂದಿನ ಕಾಲದಲ್ಲೆಲ್ಲ ಉಪನಯನ ಆದ ತಕ್ಷಣ ವಟುವನ್ನು ವೇದ ವ್ಯಾಸಂಗಕ್ಕೋಸ್ಕರ ಗುರುಕುಲಕ್ಕೆ ಬಿಡುವಂಥ ಒಂದು ಪದ್ಧತಿ ಇತ್ತು. ಆವಾಗ ವೇದ ವ್ಯಾಸಂಗವನ್ನು ಮಾಡುವಾಗ ನಿದ್ದೆ ಎಲ್ಲ ಬಂದು ಹೋಗುವಂಥ ಸಮಯದಲ್ಲಿ ಉಪನಯನ ಆದಂಥ ವಟುಗಳೇ ಏನು ಮಾಡ್ತಾಯಿದ್ರು ಅಂತಂತಂದರೆ ಆ ಜುಟ್ಟವನ್ನು ಹಿಂದ್ಗಡೆ ಮೊಳೆ ಹೊಡ್ಕೊಂಡ್ಬಿಟ್ಟು ಅದಕ್ಕೆ ಕಟ್ಟು ಹಾಕ್ಕೊಳ್ತಾ ಇದ್ರಂತೆ. ಯಾಕೆಂದರೆ ನಿದ್ದೆ ಬಂದಾಗ ಅವರು ತೂಕಡಿಸುವಾಗ ಅದು ಎಳೆಯುತ್ತೆ, ಆವಾಗ ಎಚ್ಚರ ಆಗುತ್ತೆ, ನೋವಾದ ತಕ್ಷಣ ಎಚ್ಚರ ಆಗತ್ತಲ್ಲ, ಅದಕ್ಕೋಸ್ಕರ ಕಟ್ಟಿಟ್ಕೊಳ್ತಿದ್ರಂತೆ. ಉಪನಯನದಲ್ಲಿ ಶಿಕೆಯನ್ನು ಬಿಡೋದು ಯಾಕೆ ಅಂತಂದರೆ ವೇದಾಧ್ಯಯನ ಮಾಡುವಾಗ ಅಥವಾ ಯಾವುದೇ ಅಧ್ಯಯನ ಮಾಡುವಾಗಲೂ ಕಲಿಸಿದ್ದು ಶಿಕ್ಷಕರು ಹೇಳ್ಕೊಟ್ಟಿರುವಂಥದ್ದು ಚೆನ್ನಾಗಿ ನೆನಪಿನಲ್ಲಿ ಇಟ್ಕೊಳ್ಳೋದಿಕ್ಕೆ, ಹಾಗೆ ಓದಿದ್ದು ಕೂಡ ನಿಖರವಾಗಿ ನೆನಪಿನಲ್ಲಿ ಇಟ್ಕೊಳ್ಳೋದಿಕ್ಕೆ, ಜ್ಞಾಪಕದಲ್ಲಿ ಇಟ್ಟುಕೊಳ್ಳೋದಿಕ್ಕೆ ಬುದ್ಧಿಶಕ್ತಿಯನ್ನು ಹೆಚ್ಚಿಸಿಕೊಡತ್ತೆ. ಅದಕ್ಕೋಸ್ಕರ ಉಪನಯನದಲ್ಲಿ ಶಿಕೆಯನ್ನು ಬಿಡುವಂಥ ಒಂದು ಪದ್ಧತಿ ಇದೆ. ಕೃತಿಕ್ನಿಗೆ ತುಂಬಾ ಖುಷಿ ಆಗಿಬಿಟ್ಟಿದೆ ನೋಡಿ, ತಲೆಯೆಲ್ಲ ಮುಟ್ಕೊಂಡು ನೋಡ್ಕೊಳ್ತಾ ಇದ್ದಾನೆ. ಇವಾಗ ಸ್ನಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಹಾಂ ಹಾಂ ಸರ್.
ಬ್ರಹ್ಮಚಾರಿ ಫೀಲಿಂಗ್ ಬರ್ತಿದ್ದ.
ಹಾಂ, ಹಾಕಿ ಹಾಕಿ. ಹಾಂ, ಆಯ್ತು, ಮತ್ತೆ ಬಿಡುವನಿ.
ಅಕ್ಕ ಸ್ನಾನ ಮಾಡಿಸಾದ್ಮೇಲೆ ನಾನಿಲ್ಲಿ ಸ್ನಾನ ಮಾಡಿಸ್ತಾ ಇದ್ದೀನಿ. ಇದೇ ರೀತಿ ನಾಲ್ಕೈದು ಜನ ಸ್ನಾನ ಮಾಡಿಸ್ತಾರೆ. ಈ ರೀತಿ ನೀರನ್ನು ಹೊಯ್ದಾದಮೇಲೆ ನಂತರ ಅವನೇ ಸ್ನಾನ ಮಾಡಿಕೊಂಡು ಬರುವಂಥದ್ದು. ಸ್ನಾನ ಆದಮೇಲೆ ಅಕ್ಕ ಅವನಿಗೆ ಮಡಿಯೆಲ್ಲ ಉಡಿಸ್ಬಿಟ್ಟು ಒಡವೆಯನ್ನೆಲ್ಲ ಹಾಕಿ ರೆಡಿ ಮಾಡ್ತಾ ಇದ್ದಾಳೆ. ಕೃತಿಕ್ ಸ್ನಾನ ಎಲ್ಲ ಮುಗಿಸ್ಕೊಂಡು ರೆಡಿಯಾಗಿ ಬಂದಮೇಲೆ ಇಲ್ಲಿ ಎದುರುಗೊಳ್ಳೋದಕ್ಕೆ ಅಂತ ನಿಂತ್ಕೊಂಡಿದ್ದಾರೆ. ಹಣೆಗೆ ಕುಂಕುಮವನ್ನು ಹಚ್ಚಿಬಿಟ್ಟು ಹಾನವನ್ನೆಲ್ಲ ಮಾಡಿ ಕಲಶ ನೀರು ಸ್ನಾನವನ್ನು ಮಾಡಿಸ್ತಾರೆ. ಪಾದ ಎಲ್ಲ ತೊಳೆದು ಅಕ್ಕ ಭಾವನಿಗೂ ಅಷ್ಟೇ, ಅವರಿಗೂ ಹಾನ ಮಾಡಿ ಕಾಲಿಗೆಲ್ಲ ನೀರು ಹಾಕ್ತಾರೆ. ಆನಂತರ ಕೃತಿಕ್ನಿಗೆ ಎಲ್ಲರೂ ಕಲಶ ನೀರನ್ನು ಸ್ನಾನ ಮಾಡಿಸ್ತಾ ಇದ್ದಾರೆ ಇಲ್ಲಿ. ಯಾಕೆಂದರೆ ಸ್ನಾನ ಮಾಡಿಸುವಾಗ ತುಂಬ ಜನ ಹೋಗಿ ಸ್ನಾನ ಮಾಡಿಸೋಕ್ಕಾಗಲ್ವಲ್ಲ, ಆಮೇಲೆ ಕಲಶ ನೀರು ಸ್ನಾನ ಮಾಡಿಸ್ತಾರೆ. ನಂತರ ಕುತ್ತಿಗೆಗೆ ಹಾರವನ್ನು ಹಾಕ್ತಾರೆ, ಮಾಲೆಯನ್ನು.
ಎಲ್ಲರೂ ಕಲಶ ನೀರನ್ನು ಸ್ನಾನ ಮಾಡಿಸಾದ್ಮೇಲೆ ತಲೆಗೆ ಅಕ್ಷತವನ್ನು ಹಾಕಿ ಒಳಗಡೆ ಕರ್ಕೊಳ್ತಾರೆ. ಪುರೋಹಿತರು ಹೇಳ್ತಾ ಇದ್ರು, ಅಪ್ಪ ಅಮ್ಮನ ಜೊತೆಗೆ ಇರಬೇಕು ಇವಾಗ ನೀನು. ಎತ್ಕೊಂಡು ಹೋಗುವಷ್ಟು ಚಿಕ್ಕವನಾಗಿದ್ದರೆ ಅಮ್ಮನೇ ಎತ್ಕೊಂಡು ಹೋಗ್ತಾ ಇದ್ರು, ಇವಾಗ ದೊಡ್ಡವನಾಗಿರೋದ್ರಿಂದ ಅಪ್ಪ ಅಮ್ಮನ ಜೊತೆಗೆ ಇರಬೇಕು ಅಂತೇಳಿ. ಮಂಟಪವನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಿಂದಿನ ಕಾಲದಲ್ಲಿ ಉಪನಯನ ಆದಮೇಲೆ ವೇದ ವ್ಯಾಸಂಗಕ್ಕೋಸ್ಕರ ಗುರುಕುಲಕ್ಕೆ ಹೋಗ್ತಾ ಇದ್ರು, ಆಶ್ರಮಕ್ಕೆ ಹೋಗ್ತಾ ಇದ್ರು. ಆಶ್ರಮದಲ್ಲಿ ಜಿಂಕೆಗಳೆಲ್ಲ ಇರ್ತಾ ಇತ್ತು, ಹಾಗೆ ಹಸು ಕರು ಇವೆಲ್ಲ ಇರ್ತಾ ಇತ್ತು. ಸುತ್ತಲೂ ಹಸಿರಾದ ಗಿಡ ಮರಗಳು, ಹೂವಿನ ಗಿಡ ಇದೆಲ್ಲ ಇರ್ತಾ ಇತ್ತು. ಅದೇ ಥರ ಇಲ್ಲೂ ಕೂಡ ಮಾಡಿದ್ದಾರೆ. ದೊಡ್ಡದಾದಂಥ ಕಿಟಕಿ ಒಳಗಡೆಯಿಂದ ಹೊರಗಡೆ ನೋಡೋದಕ್ಕೆ, ಹಾಗೆಯೇ ಮೇಲ್ಗಡೆ ಎಲ್ಲ ಹುಲ್ಲು ಹಾಕಿದಂಥ ಗುಡಿಸಲು, ಗುಡಿಸಲು ಟೈಪಲ್ಲಿ ಇರ್ತಾ ಇತ್ತು ಆಶ್ರಮ ಎಲ್ಲ ಅಲ್ವಾ, ಚಿಕ್ಕ ಚಿಕ್ಕದಾಗಿ. ಅದೇ ಟೈಪಲ್ಲಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ಮುಂದೆಲ್ಲ ಹೂವು, ಮೇಲೆ ಹುಲ್ಲು, ಹಾಗೆ ಮರ, ಅದರ ಕೆಳಗಡೆ ಪೀಠ. ಮೊದಲೆಲ್ಲ ಆಶ್ರಮದಲ್ಲಿ ಋಷಿಮುನಿಗಳು ಅಲ್ಲಿ ಕೂತ್ಬಿಟ್ಟು ಮರದ ಕೆಳಗಡೆ ಪೀಠದ ಮೇಲೆ ಕೂತ್ಬಿಟ್ಟು ಮಕ್ಕಳನ್ನೆಲ್ಲ ಸುತ್ತಲೂ ಕೂರಿಸ್ಕೊಂಡು ವೇದವ್ಯಾಸಂಗವನ್ನು ಮಾಡಿಸ್ತಾ ಇದ್ರಲ್ವ, ಅದೇ ಥರ ನಾಲ್ಕು ಮಕ್ಕಳು ಕೂಡ ಕೂತ್ಕೊಂಡಿದ್ದಾರೆ. ಬ್ರಹ್ಮಚಾರಿಗಳು ಗಾಯತ್ರಿ ಜಪವನ್ನು ಮಾಡ್ತಾ ಸಂಧ್ಯಾ ವಂದನೆಯನ್ನು ಮಾಡ್ತಾ ಕೂತಿದ್ದಾರೆ. ಇದನ್ನು ನೋಡ್ತಿದ್ದಂಗೆ ಒಂಥರ ಹಳೆಯ ಕಾಲದ ಪದ್ಧತಿ ನೆನಪಾಗ್ತಾ ಇದೆ. ಋಷಿ ಮುನಿಗಳು, ಗುರುಕುಲ, ಆಶ್ರಮದ ಸುತ್ತಲಿನ ಪರಿಸರ ತುಂಬ ಚೆನ್ನಾಗಿ ಮಾಡಿದ್ದಾರೆ ಮಾತ್ರ. ಇದನ್ನು ನೋಡ್ತಾ ಇದ್ದಂಗೆ ಒಂಥರ ಕಣ್ವ ಮಹರ್ಷಿಗಳ ಆಶ್ರಮ, ವಾಲ್ಮೀಕಿ ಮಹರ್ಷಿಗಳು, ಇವೆಲ್ಲ ಆಶ್ರಮದ ಆ ಒಂದು ನೆನಪನ್ನು ತರ್ತಾ ಇದೆ. ಆ ಕುಟೀರವನ್ನು ನೀವು ನೋಡಿದಿರಾ ಮೇಡಮ್ ಅಂದರೆ ನಾನು ನೋಡಿಲ್ಲ, ಕಥೆಯಲ್ಲಿ ಓದಿರುವಂಥದ್ದು, ಹಾಗೆಯೇ ಸಿನಿಮಾಗಳಲ್ಲಿ ನೋಡಿರುವಂಥದ್ದು. ಉಪನಯನದ ಬಗ್ಗೆ ವಿದ್ವಾಂಸರೊಬ್ಬರು ತುಂಬ ಚೆನ್ನಾಗಿ ಮಾತಾಡಿದ್ದಾರೆ, ಕೇಳ್ಕೊಂಡು ಬರೋಣ ಬನ್ನಿ.
ಈ ಕ್ಷಣ, ಈ ದಿವಸ ಯಾಕೆ ಅಪೂರ್ವವಾಗಿದೆ ಅಂತ ಕೇಳಿದರೆ, ಒಬ್ಬ ವಟು ಬ್ರಹ್ಮೋಪದೇಶವನ್ನು ಪಡೆದು ಬ್ರಾಹ್ಮಣನಾಗ್ತಾ ಇರುವಂತಹ, ದ್ವಿಜನಾಗ್ತಾ ಇರುವಂತಹ ಒಂದು ವಿಶಿಷ್ಟವಾದ ಕಾಲಖಂಡ ಇದು. ಇಲ್ಲಿಯವರೆಗೆ ಬ್ರಾಹ್ಮಣರ ಮನೆಯಲ್ಲಿ ಹುಟ್ಟಿದ ಒಂದು ಮಗು ಈಗ ಬ್ರಾಹ್ಮಣನಾಗುವುದಕ್ಕೆ ಅಕ್ಷರಶಃ ಯಥಾರ್ಥವಾಗಿ ಒಂದು ಬ್ರಹ್ಮ ಸಂತತಿಯಾಗುವುದಕ್ಕೆ ಈ ಕಾಲವನ್ನು ನಾವು ಬಳಸ್ಕೊಳ್ತಾ ಇದ್ದೇವೆ. ಇದೊಂದು ವಿಶಿಷ್ಟವಾದ ಸಂಸ್ಕಾರ ಇದು. ಇಲ್ಲಿಯವರೆಗೆ ಅವನು ಒಮ್ಮೆ ಹುಟ್ಟಿದವನು ಮಾತ್ರ, ಭೌತಿಕವಾದ ಜನ್ಮ ಇತ್ತು ಕೃತಿಕ್ ಈ ವಟುವಿಗೆ. ಈ ಜನ್ಮವನ್ನು ಸಂಸ್ಕಾರದಿಂದ ಮರುಹುಟ್ಟಾಗಿ ತಲೆಯ ಮೇಲೆ ಮರಿ ಜುಟ್ಟನ್ನು ಇಟ್ಟು ಆಚರಿಸುವುದಕ್ಕೆ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ನಿಜವಾದ ಬಂಧುತ್ವ ಅಂದ್ರೆ ಇದು.
ಬಂಧು ಅಂದ್ರೆ ಏನು? ಬದ್ಧನಾತೀತಿ ಬಂಧು. ನಾವು ಕೈ ಕಟ್ಟಿ ನಿಂತವರು, ಕೈಯನ್ನು ಕಟ್ಟಿಕೊಂಡು ನಿಂತುಕೊಂಡವರು. ಕೈ ಕಟ್ಟಿ ನಿಲ್ಲೋದು ಅಂದ್ರೆ ಕರ್ತವ್ಯಕ್ಕೆ ಅಣಿಯಾಗೋದು. ಕೈ ಕಟ್ಟಿಕೊಂಡು ನಿಲ್ಲೋದು ಅಂತಂದ್ರೆ ಬೆಂಬಲವಾಗಿ ಮುಂದೆ ದುಡಿಯುವ ಕೈಗಳಿಗೆ ಬೆಂಬಲವಾದ ಕೈಯನ್ನು ಕೊಡ್ತಾ ಇದ್ದವರು ಅಂತ. ಹಂಬಲ ವಟುವಿನಲ್ಲದು, ಬೆಂಬಲ ನಮ್ಮದು. ಆದ್ದರಿಂದ ವಟುವಿನ ಹಂಬಲಕ್ಕೆ ಬೆಂಬಲವಾಗಿ ನಾವೆಲ್ಲ ಸಾಕ್ಷಿಗಳಾಗ್ತಾ ಇದ್ದೇವೆ. ಈ ಮರು ಹುಟ್ಟು ದ್ವಿಜ ಆಗೋದು ಅಂತಂದ್ರೆ ಹೇಗೆ ಅಂತ ಕೇಳಿದ್ರೆ, ಹಿಂದಿನ ಹುಟ್ಟು ಆಕಸ್ಮಿಕ, ನಮಗೆ ಗೊತ್ತಿಲ್ಲ, ಅದಕ್ಕೆ ಏನು ಕಾರಣ ಅಂತ ನಮಗೆ ಗೊತ್ತಿಲ್ಲ. ನಾವೆಲ್ಲ ಪುನರ್ಜನ್ಮವನ್ನು ಒಪ್ಪುವಂಥವರು, ಅದರಲ್ಲಿ ಭರವಸೆ ಇಟ್ಟವರು. ಒಂದು ಜೀವ ತನ್ನ ಕರ್ಮಕ್ಕನುಗುಣವಾಗಿ ಒಂದು ಭೌತಿಕವಾದ ದೇಹವನ್ನು ಪಡೆಯೋದು, ಅದು ಮೊದಲನೆಯ ಜನ್ಮ ಅದು. ಆದರೆ ಈ ಜನ್ಮ ಹಾಗಲ್ಲ. ಉತ್ತಮವಾದ ಒಂದು ಮುಹೂರ್ತವನ್ನು ಹುಡುಕಿ ಆ ಮುಹೂರ್ತದಲ್ಲಿ ಮಂತ್ರತಃ ಮಂತ್ರ ಹೇಳಿ ಸಂಸ್ಕಾರ ಮಾಡಿ ಎರಡನೆಯ ಹುಟ್ಟನ್ನು ಕೊಡ್ತಾ ಇದೆ. ಆದ್ದರಿಂದ ಮರುಹುಟ್ಟು, ಈ ಪುನರ್ಜನ್ಮ ಇದೆಯಲ್ಲ, ಇದು ಪ್ರಯತ್ನಪೂರ್ವಕವಾಗಿ ಸಂಸ್ಕಾರವನ್ನು ಕೊಟ್ಟು ಮಂತ್ರೋಚ್ಚಾರಣೆ ಮಾಡಿ, ಅಂದರೆ ಮನಸ್ಸನ್ನು ಸಿದ್ಧಪಡಿಸಿಕೊಡುವಂತಹ ಒಂದು ಹುಟ್ಟು ಇದು. ಆದ್ದರಿಂದಲೇ ದ್ವಿಜ ಎರಡನೇ ಸಾರಿ ಹುಟ್ಟುಕೊಂಡವನಾಗ್ತಾನೆ. ಯಾರು ದ್ವಿಜರಾಗ್ತಾರೋ ಅವರೇ ನಿಜವಾದ ಬ್ರಾಹ್ಮಣ. ಒಂದು ಸಾರಿ ಹುಟ್ಟಿದವನು ಯಾರ ಮನೆಯಲ್ಲಿ ಹುಟ್ಟಲಿ, ಆ ಮನೆಯಲ್ಲಿ ಹುಟ್ಟಿದ್ದಾನೆ ಅಂತಂದ್ರೆ ವಾರಸುದಾರ ಮಾತ್ರ. ಆದರೆ ವಾರಸ ಎಂಟ್ರಿ ಆಗೋದು ಇವತ್ತು. ವಾರಸುದಾರಿಕೆ ಇತ್ತು, ವಾರಸ ಎಂಟ್ರಿ ಆಗೋದು ಇವತ್ತು. ಯಾಕೆ ಅಂತಂದ್ರೆ ಇವತ್ತು ಈ ಗೋತ್ರದ ಈ ಬ್ರಾಹ್ಮಣನಾಗಿ ಇವನು ಈ ಒಟ್ಟು ರೂಪುಗೊಳ್ತಾ ಇದ್ದಾನೆ ಅಂತ. ಅದಕ್ಕಾಗಿ ಬ್ರಹ್ಮೋಪದೇಶ. ಬ್ರಹ್ಮ ಅಂದ್ರೆ ವೇದ, ವೇದಕ್ಕೆ ಬ್ರಹ್ಮ ಅಂತ ಹೆಸರು. ಯಾಕೆ ಈ ಹೆಸರನ್ನು ಕೊಟ್ಟಿದ್ದಾರೆ? ವೇದ ಅಂದ್ರೆ ಒಂದು ಶಬ್ದ ಅಲ್ವೇ, ಒಂದು ವಾಕ್ಯ ಅಲ್ವೇ ಅಂತ ಕೇಳಿದ್ರೆ ಅದು ಎಂತಹ ಶಬ್ದ ಅಂತಂದ್ರೆ, ಮೊದಲು ಕೇಳಿಸಿಕೊಳ್ಳುವಾಗ ಬಹಳ ಚಿಕ್ಕದಾದ ಶಬ್ದ, ಅನುರಣನಗೊಳ್ತಾ ಗೊಳ್ತಾ ವ್ಯಾಪಕ ಬೃಹತ್ವಾತ್ ಬ್ರಹ್ಮಣತ್ವಾತ್ ಬ್ರಹ್ಮೈತ್ಯ ವಿಧೀಯತೆ. ಅದು ಹೇಗೆ ವಿಸ್ತಾರವಾಗ್ತಾ ಹೋಗ್ತದೆ ಅಂದ್ರೆ ಇಡೀ ಬ್ರಹ್ಮಾಂಡವನ್ನು ವ್ಯಾಪಿಸಿಕೊಳ್ಳುವ ಶಬ್ದ ಅದು. ಅಂತಹ ಶಬ್ದ ಯಾವುದು ಅಂತ ಕೇಳಿದ್ರೆ ಗಾಯತ್ರಿ ಮಂತ್ರ. ಪ್ರಣವ, ಓಂ, ವ್ಯಾಹೃತಿ, ಭೂರ್ಭುವಸ್ಸುವಃ, ಆಮೇಲೆ ಗಾಯತ್ರಿ ಮಂತ್ರ. ಇದು ವಿಶ್ವವನ್ನೇ ವ್ಯಾಪಿಸಿರುವಂತಹ ಒಂದು ಬೃಹತ್ತರವಾದ ಶಬ್ದ. ದೊಡ್ಡದನ್ನು ಕಟ್ಟಿಕೊಳ್ಬೇಕು, ಸಣ್ಣದನ್ನು ಕಟ್ಟಿಕೊಂಡ್ರೆ ಆಗೋದಿಲ್ಲ. ಒಬ್ಬ ಹೊಳೆಯಲ್ಲಿ ಮುಳುಗ್ತಾ ಇದ್ದಾನೆ, ಒಂದು ಹುಲ್ಲು ಸಿಕ್ಕಿದರೆ ಅದನ್ನು ಹಿಡ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ, ಅವನ ಜೊತೆಗೆ ಹುಲ್ಲು ಮುಳುಗಿ ಹೋಗ್ತದೆ. ಅದೇ ಒಂದು ಮರದ ದಿಮ್ಮಿ ಸಿಕ್ಕಿದರೆ ಅದನ್ನು ಕಟ್ಟಿಕೊಂಡ್ರೆ, ಅದನ್ನು ಹಿಡ್ಕೊಂಡ್ರೆ ದಿಮ್ಮಿ ತೇಲುವಾಗ, ಮರದ ಆ ಕೊರಡು ತೇಲುವಾಗ ಇವನು ತೇಲ್ಬೋದು. ಆದ್ದರಿಂದ ಹಿಡಿದ್ರೆ ದೊಡ್ಡದನ್ನು ಹಿಡ್ಕೊಳ್ಬೇಕು.
ಶಬ್ದವನ್ನು ನಾವು ಕಲಿತು ಉಚ್ಚಾರ ಮಾಡಿದರೆ, ಹಿಡ್ಕೊಂಡ್ರೆ, ಯಾವ ಶಬ್ದ ಹಿಡ್ಕೊಳ್ಬೇಕು ಅಂದರೆ ಬ್ರಹ್ಮ. ನೋಡಿ, ಆ ಶಬ್ದ ಉಚ್ಚಾರಣೆ ಮಾಡುವಾಗಲೇ ಸಂಸ್ಕಾರ. ಮನಸ್ಸಿನಲ್ಲಿ ಒಂದ್ಸಾರಿ ಉಚ್ಚಾರ ಮಾಡ್ಕೊಳ್ಳಿ, ನಿಮ್ಮ ಎಲ್ಲ ಧಾತುಗಳು ಹೇಗೆ ಪ್ರಸನ್ನವಾಗ್ತವೆ. ಬ್ರಹ್ಮ ಬ್ರಹ್ಮ 4 ಸಾರಿ ಉಚ್ಚಾರ ಮಾಡಿ ನೀವು, ನನಗೆ ರೋಮಾಂಚ ಆಯಿತು. ಯಾಕೆ ಅಷ್ಟು ದೊಡ್ಡದದು. ಅಂತಹ ದೊಡ್ಡ ವಾಂಗ್ಮಯವನ್ನು, ಆ ಬ್ರಹ್ಮವನ್ನ ಇವತ್ತು ಉಪದೇಶ ಮಾಡುವ ಒಂದು ಕ್ಷಣ. ಅದನ್ನು ಹಿಡ್ಕೊಳ್ಳೋದಕ್ಕೆ ಆ ವಟು ಸಿದ್ಧನಾಗ್ತಾನೆ. ಇದು ದ್ವಿತೀಯ ಜನ್ಮ. ಈ ಜನ್ಮ ತತ್ ಶ್ರೇಷ್ಠ ಜನ್ಮ. ಋಷಿಗಳು ಹೇಳಿದ್ದಾರೆ, ಒಂದು ಮನೆಯಲ್ಲಿ ಹುಟ್ಟುವುದು ಆಕಸ್ಮಿಕ, ಇವನಲ್ಲದ್ರೆ ಇನ್ನೊಬ್ಬ ಹುಟ್ಟುತ್ತಾರೆ ಅಷ್ಟೇ. ಆದರೆ ಸಂಸ್ಕಾರಪೂರ್ವಕವಾಗಿ ಮಂತ್ರ ಹೇಳಿ ಒಂದು ಜನ್ಮವನ್ನು ಕೊಡೋದಿದೆಯಲ್ಲ, ಇದು ಶ್ರೇಷ್ಠ. ಬಿಚ್ಚೋದಕ್ಕೆ ಹುಟ್ಟಿತು, ಆದ್ದರಿಂದ ಶ್ರೇಷ್ಠ ಜನ್ಮ. ಈ ದ್ವಿತೀಯ ಜನ್ಮ ಯಾಕೆ ಶ್ರೇಷ್ಠ ಅಂತ ಕೇಳಿದ್ರೆ ಅದರ ಹೊಣೆಗಾರಿಕೆ, ಅದರಿಂದ ಆಗುವ ಲಾಭ, ಒಂದು ವರ್ಚಸ್ಸು, ತೇಜಸ್ಸು ಆ ವಟುವಿಗೆ ಬರೋದು ಈ ಜನ್ಮದಿಂದ. ಮೊದಲನೆಯ ಜನ್ಮದಿಂದ ದೇಹ ಮಾತ್ರ ಬಂದಿತ್ತು, ಇಂದ್ರಿಯಗಳ ಮಾತ್ರ ಬಂದಿದ್ದವು. ಆ ದೇಹ ಬೆಳೆಯೋದಕ್ಕೆ ತಾಯಿಯ ಎದೆ ಹಾಲು ಬೇಕಾಗಿತ್ತು. ಆಮೇಲೆ ಅನ್ನಪ್ರಾಶನ ಮಾಡಿಸಿದ್ರು. ಅದು ದೇಹ ಬೆಳೆಯೋದಕ್ಕಾಯಿತು. ಮನಸ್ಸು ಬೆಳೆಯೋದಕ್ಕೆ ನಾವು ಏನೂ ಕೊಡಲೇ ಇಲ್ಲ. ಆದರೆ ಮನಸ್ಸು ಬೆಳೆಯೋದಕ್ಕೆ ಇನ್ನು ಮೇಲೆ ಕೊಡ್ತಾ ಇರೋದು ಗಾಯತ್ರಿ ಬ್ರಹ್ಮ. ಅದು ಪ್ರಣವ ಸಹಿತವಾಗಿ, ವ್ಯಾಹೃತಿ ಸಹಿತವಾಗಿ ಗಾಯತ್ರಿ ಉಪದೇಶ, ಬ್ರಹ್ಮ ಉಪದೇಶ. ಇದು ಮನಸ್ಸನ್ನು ಬೆಳೆಸುವಂತಹ ಒಂದು ಆಹಾರ. ಈ ಮನಸ್ಸನ್ನು ಬೆಳೆಸುವ ಆಹಾರಕ್ಕಾಗಿ ಒಂದು ಮಾತೃಭೋಜನ ಅಂತ ಇಷ್ಟು ಬೆಳಗ್ಗೆ ಅದು ಆ ಕಾರ್ಯಕ್ರಮ ಆಗಿದೆ. ಮಾತೃಭೋಜನ ಎಷ್ಟು ಅದ್ಭುತವಾದ ಒಂದು ಶಿಷ್ಟಾಚಾರ. ಅದು ಶಿಷ್ಟಾಚಾರವಾದರೂ ಅದು ವಿಶಿಷ್ಟವಾದ ಆಚಾರ ಅದು. ಯಾಕೆಂದರೆ ಮಾತಾ ಯಾರು ಅಂತ ಕೇಳಿದರೆ, ಮೈ ಕೊಟ್ಟವಳು ಮಾತೆ, ಮಾತು ಕೊಟ್ಟವಳು ಮಾತೆ, ದೇಹವನ್ನು ಬೆಳೆಸುವುದಕ್ಕೆ ಅನ್ನ ಕೊಟ್ಟವಳು ಮಾತೆ. ಆದ್ದರಿಂದ ಮಾತಾ ಅಂತ ಅಷ್ಟೇ ಹೇಳಬಾರ್ದು, ಶ್ರೀಮಾತಾ ಅಂತ ಹೇಳಬೇಕು. ಲಲಿತಾ ಸಹಸ್ರನಾಮದಲ್ಲಿ ಮೊದಲನೆಯ ನಾಮವೇ ಅದು. ಮೊದಲನೇದು ಅಂದ್ರೆ ಏನದು, ಕೊನೆಯದು ಅದೇ. ಆದ್ದರಿಂದ ಈ ಮಾತೃಭೋಜನ ಅಂತಂದ್ರೆ ನಮ್ಮಲ್ಲೆಲ್ಲ ಮಾತೃಭೋಜನದ ಸಿದ್ಧತೆ ಬಹಳ ಚೆನ್ನಾಗಿ ಮಾಡ್ತಾರೆ ಮಾತೆಯರು, ಬಹಳ ಪ್ರೀತಿಯಿಂದ ಮಾಡ್ತಾರೆ. 5 ಬಗೆಯ ತಿಂಡಿ, ಒಂದು 5 ತುತ್ತು, ಅದು ತನ್ನ ಮಡಿಲಲ್ಲಿ ಕೂಡಿಸಿಕೊಂಡು ಆ ಮಗುವಿಗೆ 5 ತುತ್ತನ್ನು ಊಟ ಮಾಡಿಸೋದು. ನೋಡಿ ಎಷ್ಟು ಒಳ್ಳೆಯ ಸಂಕೇತ ಅಂತಂದರೆ. 5 ಅಂತಂದರೆ ಇದು ಪಂಚಭೂತಗಳ ಸಂಕೇತ. ಪಂಚಭೂತಗಳ ಈ ಪ್ರಪಂಚವನ್ನು ದಾಟೋದಕ್ಕೆ ಮಗುವಿಗೆ ಅರ್ಹತೆ ಬರಬೇಕು ಅಂದ್ರೆ ಈ ಅರ್ಹತೆಯನ್ನು ಕೊಡುವವಳು ಯಾರು? ತಾಯಿ, ಮಾತಾ. ತನ್ನ ಮಡಿಲಲ್ಲಿ ಪ್ರೀತಿಯಿಂದ ಮಮತೆಯಿಂದ ಮಡಲಲ್ಲಿ ಕೂಡಿಸಿಕೊಂಡು ಒಂದೊಂದೇ ತುತ್ತನ್ನು ತಿನ್ನಿಸ್ತಾಳೆ. 5 ತುತ್ತು ತಿಂದ ಮೇಲೆ ಮತ್ತೆ 6ನೇ ತುತ್ತನ್ನು ಕೇಳುವಾಗಿಲ್ಲ ಮಗು. 6ನೇ ತುತ್ತಿಗೆ ಕೆಳಕ್ಕೆ ಗೊತ್ತಿರುತ್ತೆ. ಮಾತೆಯ ಮಮತೆಯ ತಂತು ಅಲ್ಲಿಗೆ ಮುಗೀತು. ಮಾತೃಭೋಜನ ಅಂದ್ರೆ ಹಾಗೆ. ಈ ಮಾತೃಭೋಜನ ಯಾಕೆ ಅಂತ ಕೇಳಿದರೆ, ತಾಯಿ ಮೈಯನ್ನು ಕೊಟ್ಟವಳು, ಇಂದ್ರಿಯಗಳನ್ನು ಕೊಟ್ಟವಳು, ಆದರೆ ಮನಸ್ಸನ್ನು ಕೊಟ್ಟದ್ದು ಯಾರು ಅಂತ ಕೇಳಿದರೆ ತಂದೆ ಅಥವಾ ಆ ಜೀವನದೇ ಅರ್ಥ. ಈ ಮನಸ್ಸಿಗೆ ಬೇಕಾದ ಆಹಾರ ಅದು ಬ್ರಹ್ಮ. ಅದನ್ನ ಬ್ರಹ್ಮ ಕೊಡುತ್ತೆ. ಯಾಕೆ ಅಂದ್ರೆ ಬುದ್ಧಿಗಳನ್ನು ಪ್ರಚೋದನೆ ಮಾಡುವ ಮಂತ್ರ ಅದು. ಬುದ್ಧಿಗಳನ್ನು ಪ್ರಚೋದನೆ ಮಾಡೋದು. ಒಳ್ಳೆಯ ಸರಿಯಾದ ಬುದ್ಧಿ ಆ ಮಗುವಿಗೆ ಆಯಾ ಕಾಲಕ್ಕೆ ಇಕ್ಕಟ್ಟಿನ ಸಂದರ್ಭದಲ್ಲಿ ಬರಬೇಕು ಅಂತಂದ್ರೆ ಅದನ್ನು ಪ್ರಚೋದನೆ ಮಾಡುವ ಶಕ್ತಿ ಗಾಯತ್ರಿ. ಅದರಿಂದ ಅದಕ್ಕೆ ವೇದ ಮಾತಾ ಅಂತ ಹೇಳಿದರು. ಅಖಂಡವಾದ ಬ್ರಹ್ಮಜ್ಞಾನ ಏನಿದೆ ಅದು ಪ್ರಥಮ ಜ್ಞಾನ. ಅದನ್ನು ಪುರಸ್ತಾತ್ ಮೊದಲೇ ಬಂದದ್ದು ಬ್ರಹ್ಮಜ ಜ್ಞಾನ. ಅಂತಹ ಜ್ಞಾನಕ್ಕೆ ನಿಜವಾಗಿ ಪ್ರಸೂತಿ ಮಾಡಿದ್ದು, ಆ ಜ್ಞಾನವನ್ನು ಕೊಟ್ಟಿದ್ಯಾವುದು? ಗಾಯತ್ರಿ ಮಂತ್ರ. ಅದನ್ನೇ ಉಪದೇಶ ಮಾಡಿ ಈ ವಟುವನ್ನು ಬ್ರಾಹ್ಮಣನನ್ನಾಗಿಸೋದು, ಆಮೇಲೆ ಗುರುಕುಲ ವಾಸಕ್ಕೆ ಕಳಿಸೋದು, ನಂತರ ಭಿಕ್ಷಾ ಅಂತ ಬಹಳ ಮುಖ್ಯವಾದದ್ದು. ಒಂದು ಮಾತು ಹೇಳಿ ನಾನು, ಯಾಕೆಂದರೆ ಮುಂದಿನ ಹೋಮಕ್ಕೆ ಸಿದ್ಧತೆ ಆಗಿರೋದ್ರಿಂದ ಮುಂದಿನ ಆ ಕರ್ಮದಲ್ಲಿ ಭಾಗವಹಿಸುವ ಎಲ್ಲರ ಮನಸ್ಸು ಪಕ್ವವಾಗಲಿ ಎನ್ನುವ ಕಾರಣಕ್ಕಾಗಿ ಈ ಮಾತನ್ನು ಹೇಳ್ತಾ ಇರೋದು. ಈ ಭಿಕ್ಷಾಟನ, ಮಾತೃಭಿಕ್ಷಾ ಅಂತ ಹೇಳ್ತಾರೆ. ಮೊಟ್ಟ ಮೊದಲ ಭಿಕ್ಷೆಯನ್ನು ತಾಯಿ ಕೊಡ್ತಾಳೆ. ಉಪನಯನಕ್ಕಿಂತ ಮೊದಲು ಮಾತೃಭೋಜನ ಮಾಡಿಸಿದವಳು. ಅಡಿಗೆಯನ್ನು ಸಿದ್ಧ ಮಾಡಿ ನವರಸಭರಿತವಾದ ಊಟವನ್ನು ಕೊಟ್ಟ ತಾಯಿ ಆಮೇಲೆ ಮೊದಲು ಭಿಕ್ಷೆ ಕೊಡುವಾಗ ಧಾನ್ಯವನ್ನು ಮಾತ್ರ ಕೊಡ್ತಾಳೆ, ಬೇಯಿಸಿ ಕೊಡೋದಿಲ್ಲ. ಅಂದರೆ ಅವನು ಬೇಯಿಸುವುದಕ್ಕೆ, ಅದನ್ನು ಪಕ್ವ ಮಾಡಿ ಊಟ ಮಾಡೋದಕ್ಕೆ ಅವಕಾಶ ಮಾಡಿಕೊಡೋರು ಯಾರು? ಆಚಾರ್ಯ, ಗುರು. ಭಿಕ್ಷೆಯನ್ನು ಕೇಳಿ ಮಾತೃಭಿಕ್ಷೆಯನ್ನು ಪಡೆದು ಅದನ್ನು ಹೋಗಿ ಗುರುವಿಗೆ ನಿವೇದನೆ ಮಾಡಿ ಗುರು ಹಂಚಿಕೊಟ್ಟಷ್ಟರಲ್ಲಿ ಅವನು ತನ್ನ ಜೀವನವನ್ನು ನಿರ್ವಾಹ ಮಾಡಬೇಕು. ಈ ಭಿಕ್ಷಾಟನೆಗಿರುವ ಒಂದು ಮಹತ್ವವನ್ನು ನಾವು ತಿಳ್ಕೊಳ್ಬೇಕು. ನಾವೆಲ್ಲ ಭಿಕ್ಷುಕರೇ, ಆದರೆ ನಮ್ಗೆ ಗೊತ್ತಿಲ್ಲ. ಭಿಕ್ಷುಕರಾಗಲಿಕ್ಕೆ ನಮ್ಮ ಮನಸ್ಸಿಲ್ಲ. ನಮ್ಮ ಮನೆಯ ಬಾಗಿಲಿಗೆ ಬಂದು ಭಿಕ್ಷೆ ಬೇಡುವವರನ್ನು ನೋಡುವಾಗ ಆ ಸ್ಥಾನದಲ್ಲಿ ನಾವಿದ್ದೇವೆ ಅಂತ ತಿಳ್ಕೊಳ್ಬೇಕು. ಈ ಸಂಸ್ಕಾರ ಕೊಡೋದು ಉದ್ದೇಶ. 1000 ಜನರಿಗೆ ಭಿಕ್ಷೆ ಕೊಡಿ, ಭಿಕ್ಷೆ ಕೊಟ್ಟರು ನೀವು ದಣಿಗಳಲ್ಲ, ನಾವು ಭಿಕ್ಷುಕರು. ಒಬ್ಬ ಭಿಕ್ಷುಕನಿಗೆ ವಿನಯ ಇರ್ತದೆ, ದೈನ್ಯ ಬರ್ತದೆ. ಈ ವಿನಯ ದೈನ್ಯ ಎಲ್ಲಿ ಬಳಸಬೇಕು ನಾವು? ಅದನ್ನ ಭಗವಂತನಲ್ಲಿ ಬಳಸಬೇಕು. ನೋಡಿ, ನಾವು ಯಾರೂ ಭಕ್ತರಲ್ಲ. ಯಾಕೆ ಹೇಳಿ? ದೇವರ ಮುಂದೆ ನಮ್ಮ ಕೆನ್ನೆ ಹೊಡ್ಕೊಳ್ಳಿಕ್ಕೆ ನಮ್ಗೆ ನಾಚಿಕೆ, ಕೈ ಮುಗಿಯೋದಕ್ಕೆ ನಾಚಿಕೆ, ಸಾಷ್ಟಾಂಗ ಪ್ರಣಾಮ ಮಾಡೋದಕ್ಕೆ ನಮ್ಗೆ ನಾಚಿಕೆ, ಯಾರಿಗೂ ಭಾವಪುಷ್ಟಿ ಇಲ್ಲ. ಅದೇ ಈ ಮಾತೃಭಿಕ್ಷೆ ಹೋಗಿ ಭವತಿ ಭಿಕ್ಷಾಂ ದೇಹಿ ಅಂತವನು ಯಾಚನೆ ಮಾಡುವಾಗ ನಖಶಿಖಾಂತವಾಗಿ ಅಂತಹ ಒಂದು ವಿನಯ ಬರುತ್ತೆ. ನಾನೇನೂ ಅಲ್ಲ, ಇಡೀ ಪ್ರಪಂಚ ನನ್ನನ್ನು ಕಾಪಾಡಿ ರಕ್ಷಣೆ ಮಾಡಿದರೆ ನಾನು ನಿಜವಾದ ಒಂದು ಜೀವನ ನನಗಿದೆ, ಜೀವನ ಇಲ್ಲ ಇಲ್ಲ ಇದ್ರೆ. ಈ ವಿನಯವನ್ನು ಕೊಡೋದೇ ಮಾತೃಭಿಕ್ಷೆಯ ಒಂದು ರಹಸ್ಯ. ಮತ್ತೆ ವಿದ್ಯೆಗೆ ಮಗುವನ್ನು ಒಪ್ಪಿಸಿಕೊಡೋದಿದೆಯಲ್ಲ, ಸಣ್ಣ ವಿಷಯ ಅಲ್ಲ ಇದು. ವಟುವು ಪ್ರಧಾನವಾಗಿ ಪಾಲ್ಗೊಂಡರೂ ಕೂಡ ಅವನ ತಂದೆ ತಾಯಿಗಳು, ಬಂಧುಗಳು, ನಮಗೆಲ್ಲ ನಮ್ಮ ಸಾಕ್ಷಿತ್ವಕ್ಕೊಂದು ಬೆಲೆ ಇದೆ. ನಾವೆಲ್ಲ ನಮ್ಮ ಮನಸ್ಸಿನ ಬಲವನ್ನು ಆ ಮಗುವಿಗೆ ಕೊಡ್ತಾ ಇರಬೇಕು. ಈ ಮಗು ಒಳ್ಳೆಯ ದ್ವಿಜನಾಗಲಿ, ಒಳ್ಳೆಯ ಬ್ರಾಹ್ಮಣನಾಗಲಿ, ವೇದಾಧ್ಯಯನವನ್ನು ಮಾಡುವ ಒಂದು ಅನುಕೂಲ ಬರಲಿ. ಮತ್ತೆ ಎಂತಹ ಕಷ್ಟದ ಸಂದರ್ಭದಲ್ಲೂ ಸಂಧ್ಯಾ ವಂದನೆಯನ್ನು ಬಿಡದೆ, ಗಾಯತ್ರಿ ಜಪವನ್ನು ಬಿಡದೆ ಅನುಷ್ಠಾನ ಮಾಡಲಿ. ಹಾಗೆ ಅನುಷ್ಠಾನ ಮಾಡುವಂತ ಆದರೆ ನಮ್ಮ ಇಷ್ಟೂ ಜನರ ಸಾಕ್ಷಿತ್ವಕ್ಕೆ ಅದೊಂದು ಸಾರ್ಥಕ್ಯ ಬರ್ತದೆ. ಒಟ್ಟುವಿಗೆ ಒಳ್ಳೆಯದಾಗಲಿ.
ಇವತ್ತಿನ ಈ ವ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ನಾಳೆ ಬ್ರಹ್ಮೋಪದೇಶದ ವ್ಲಾಗ್ ಜೊತೆಗೆ ಬರ್ತೀನಿ.